ಕೊನೆ ದಿನದ ಚಳಿಗಾಲ ಅಧಿವೇಶನಕ್ಕೆ ಕ್ಷಣಗಣನೆ ಶುರುವಾಗಿದೆ. ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಅಧಿವೇಶನಕ್ಕೆ ತೆರೆ ಜನರ ಸಮಸ್ಯೆಕ್ಕಿಂತ ರಾಜಕೀಯ ತೊಳಲಾಟಕ್ಕೆ ಅ- ಅಖಾಡವಾಗ್ತಾ ಇದೆ. ಉತ್ತರ Karnataka ದ ಚರ್ಚೆಗೆ ಅವಕಾಶ ನೀಡೋದಕ್ಕೆ ಸ್ಪೀಕರ್ ಇವತ್ತು ಕೊನೆಯ ದಿನದಲ್ಲಿ ಅವಕಾಶವನ್ನ ಕೊಡ್ತಾರೆ. ಉತ್ತರ Karnataka ದ ಸಮಸ್ಯೆ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ಲಾಗುತ್ತೆ. ಈಗಾಗಲೇ ಕೊನೆಯ ದಿನದ ಚಳಿಗಾಲದ ಅಧಿವೇಶನ ಆರಂಭವಾಗಿದೆ. ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನ ಇವತ್ತು ಕೊನೆಯ ದಿನ. ಆರಂಭವಾಗಿರುವಂತಹ ಅಧಿವೇಶನದಲ್ಲಿ ಜನರ ಸಮಸ್ಯೆ ಇಲ್ಲಿವರೆಗೂ ಸರಿಯಾಗಿ ಚರ್ಚೆಯಾಗಿಲ್ಲ. ಇವತ್ತು ಉತ್ತರ Karnataka ದ ಸಮಸ್ಯೆ ಬಗ್ಗೆ ಚರ್ಚೆಯಾಗುತ್ತೆ. ಕೊನೆಯ ದಿನದ ಚಳಿಗಾಲದ ಅಧಿವೇಶನ ಆರಂಭವಾಗಿದೆ. ಇವತ್ತಿನ ಕೊನೆ ದಿನದ ಅಧಿವೇಶನದಲ್ಲಿ ಹಾಗಾದ್ರೆ ಉತ್ತರ Karnataka ದ ಸಮಸ್ಯೆಗಳ ಬಗ್ಗೆ ಚರ್ಚೆಯಾಗುತ್ತಾ? ಒಂದಷ್ಟು ಪರಿಹಾರಗಳನ್ನ ಒದಗಿಸ್ಬೇಕಾಗುತ್ತೆ. ಉತ್ತರ Karnataka ದ ಮಂದಿಗೆ ಇರುವಂತಹ ಜ್ವಲಂತ ಸಮಸ್ಯೆಗಳೇನಿದ್ದಾವೆ ಅದ್ರ ಬಗ್ಗೆ ಇವತ್ತಿನ ಅಧಿವೇಶನದಲ್ಲಿ ಸಮಯಾವಕಾಶವನ್ನ ಕೊಡ್ಲಾಗುತ್ತೆ, ಚರ್ಚೆಯನ್ನ ಮಾಡ್ಲಾಗುತ್ತೆ. ಸುವರ್ಣಸೌಧದಲ್ಲಿ ಕೊನೆ ದಿನದ ಅಧಿವೇಶನ ಆರಂಭವಾಗಿದೆ. ಇವತ್ತಿನ ಅಧಿವೇಶನದಲ್ಲಿ ಉತ್ತರ Karnataka ಕ್ಕೆ, ಅದರಲ್ಲೂ ಕೂಡ ಕಲ್ಯಾಣ Karnataka ದ ಭಾಗದಲ್ಲಿ ಬರುವಂತಹ ಜ್ವಲಂತ ಸಮಸ್ಯೆಗಳೇನಿದ್ದಾವೆ, ಕುಡಿಯೋ ನೀರಿನ ಸಮಸ್ಯೆಯಿಂದ ಹಿಡಿದು ಆಸ್ಪತ್ರೆ ಸಮಸ್ಯೆವರೆಗೂ ಕೂಡ ಚರ್ಚೆಯಾಗಬೇಕಾಗುತ್ತೆ. ಸರಿಯಾದ ಆಸ್ಪತ್ರೆಗಳ ನಿರ್ವಹಣೆ ಇಲ್ಲ, ಕೆಲವೊಂದ್ ಕಡೆ ಆಸ್ಪತ್ರೆಗಳೇ ಇಲ್ಲ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಿಗಾಗಿ ಹೈದರಾಬಾದ್ವರೆಗೂ ಕೂಡ ತೆರಳುವಂತಹ ಸಮಸ್ಯೆಗಳು ಅಲ್ಲಿ ಉತ್ತರ Karnataka ದ ಭಾಗದಲ್ಲಿದ್ದಾವೆ. ಇನ್ನು ಕುಡಿಯೋ ನೀರಿನ ಸಮಸ್ಯೆಯಿಂದಾಗಿ ಕಲುಷಿತ ನೀರನ್ನ ಸೇವಿಸಿ ಮೂರು ಜನ ಕಲಬುರಗಿಯಲ್ಲಿ ಸಾವನ್ನಪ್ಪಿದ್ದಾರೆ. ಹಾಗಾಗಿ ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ಬೇಕಾಗುತ್ತೆ. ಸಾರಿಗೆ ಸಂಪರ್ಕ ಇರ್ಬೋದು, ವಿದ್ಯುತ್ ಇರ್ಬೋದು, ಅದೇ ರೀತಿಯಾಗಿ ಅಲ್ಲಿ ಬರುವಂತಹ ಆಸ್ಪತ್ರೆ, ಆಸ್ಪತ್ರೆಯ ಕಟ್ಟಡ ಇರ್ಬೋದು, ಆಸ್ಪತ್ರೆಗಳಿಗೆ ಸರಿಯಾದ ವೈದ್ಯರನ್ನ ನೇಮಕಾತಿ ಮಾಡುವಂತದ್ದಿರ್ಬೋದು, ಅದೆಲ್ಲದ್ರ ಬಗ್ಗೆನೂ ಕೂಡ ಜ್ವಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತಿನ ಅಧಿವೇಶನದಲ್ಲಿ ಚರ್ಚೆ ಮಾಡ್ಬೇಕಾಗುತ್ತೆ.
ನಾವು ನಿಮಗೆ ಹೇಳಿರ್ತಕ್ಕಂಥದ್ದು ಏನಂದರೆ, ಯಾವ ಮಾನದಂಡ ಅಂತಂದರೆ ಸಾಂದ್ರತೆ ಮೇಲೆ ಕೊಡೋದಿಲ್ಲ, ಇಡೀ ಒಂದೇ ಕಡೆ ಕಾನ್ಸಂಟ್ರೇಟ್ ಆಗಬಾರ್ದು. ನೇಕಾರರು ಮೂಲತಃ ಇರ್ತಕ್ಕಂಥದ್ದು ಉತ್ತರ Karnataka ದಲ್ಲಿ, ಆದರೆ ಸುದಯದಿಂದ ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಬಹಳಷ್ಟು ಜನ ಇವತ್ತು ಆ ಉದ್ಯೋಗವನ್ನು ಅಳವಡಿಸ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಮತ್ತು ಅವರು ಸ್ಕಿಲ್ಡ್ ಆಗಿ ಕೂಡ ಮಾಡ್ತಾ ಇದ್ದಾರೆ. ಅವ್ರು ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು ಈವನ್ ಅವ್ರು ತಮಿಳ್ನಾಡು, ಮಹಾರಾಷ್ಟ್ರ, ಈವನ್ ಸೂರತ್ಗೆ ಹೋಗಿ ಕೂಡ ಮಾರ್ಕೆಟಿಂಗ್ ಮಾಡ್ತಕ್ಕಂಥ ಜನ ನಿಮ್ಮ ಕ್ಷೇತ್ರದಲ್ಲಿ ಇರೋದ್ರಿಂದ ನೀವು ಕೇಳಿರ್ತಕ್ಕಂಥದ್ದು ಪವರ್ಲೂಮ್ ಜಕಾರ್ಡಿಗೆ ಇನ್ನೂ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಂತಕ್ಕಂಥ ಆಸಕ್ತಿ ತಮ್ಮಲ್ಲಿದೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಈಗ ಏನಾಗಿದೆ, ಈ two thousand nineteen to two thousand twenty four ಪಾಲಿಸಿಯಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಈ ಪಾಲಿಸಿ ಮತ್ತೆ ರಿವೈವ್ ಮಾಡಿ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಬರ್ತಕ್ಕಂಥ ದಿನಮಾನಗಳಲ್ಲಿ ವಿಶೇಷ ಆದ್ಯತೆಯನ್ನು ನಿಮ್ಮ ತಾಲೂಕಿಗೆ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಸಚಿವರಲ್ಲಿ ಒಂದೇ ಒಂದು ಗಮನ ಚೆಲ್ಲಲಿಕ್ಕೆ ಬಯಸ್ತೀನಿ. ಖಂಡಿತವಾಗ್ಲೂ ತಾವು ಹೇಳ್ತಾ ಇರೋದು ಸರಿ ಇದೆ. ನೇಕಾರರು ಹೆಚ್ಚು ರೀತಿಯಲ್ಲಿ ಕೈಮಗ್ಗ ನೇಕಾರರು ಉತ್ತರ Karnataka ದಲ್ಲಿದ್ದಾರೆ. ಆದ್ರೆ ಪವರ್ ಲೂಮ್ ನೇಕಾರರು, ಅದರಲ್ಲೂ ನೇಕಾರಿಕೆ ಮಾಡುವಂತಹ ಕುಲದವರು ಅಂದ್ರೆ ದೇವಾಂಗದವ್ರು ಆಗ್ಬೋದು, ಪದ್ಮಶಾಲಿಗರು, ತೊಗಟ್ವೀರರು, ಇವರ ಸಂಖ್ಯೆ ಅತಿ ಹೆಚ್ಚು ದೊಡ್ಡಬಳ್ಳಾಪುರ ತಾಲೂಕಲ್ಲಿದೆ. ದಕ್ಷಿಣ Karnataka ದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಅತಿ ಹೆಚ್ಚಿದೆ. ಅವರೇ ಆ ವೃತ್ತಿ ಮಾಡ್ತಿರುವಂತ ಏನು ಆ ಸಮಾಜಗಳು ಅವರೇ ಇರೋದ್ರಿಂದ ದಯವಿಟ್ಟು ಅವ್ರಿಗೆ ಆ ಒಂದು ಸವಲತ್ತುಗಳನ್ನ ಕೊಡ್ಬೇಕು. ಯಾಕಂದ್ರೆ ಅವರ ಈ ಸಮಾಜಗಳು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಂತ ಸಮಾಜಗಳು. ಅದರೊಟ್ಟಿಗೆ ನೀವೇನ್ ಹೇಳಿದ್ರಿ ಅಪೆರಲ್ ಟೆಕ್ಸ್ಟೈಲ್ ಪಾರ್ಕ್ ನಾವು ಮಾಡಿದೀವಲ್ಲ ದೊಡ್ಡಬಳ್ಳಾಪುರದಲ್ಲಿ, ಆ ಅಪೆರಲ್ ಟೆಕ್ಸ್ಟೈಲ್ ಪಾರ್ಕ್ ಇಂದ ಸಾಮಾನ್ಯ ನೇಕಾರರಿಗಾಗ್ಬೋದು, ನೇಕಾರ ಕೂಲಿ ಕಾರ್ಮಿಕರಿಗಾಗ್ಬೋದು ಅನುಕೂಲ ಆಗಿಲ್ಲ. ದೊಡ್ಡ ದೊಡ್ಡ ಕಂಪನಿಗಳಿಗೆ ಖಂಡಿತವಾಗ್ಲೂ ಅನುಕೂಲ ಆಗಿದೆ, ಎಂಪ್ಲಾಯ್ಮೆಂಟ್ ಜನರೇಟ್ ಆಗಿದೆ. ಆದ್ರೆ ಅದೇ ವೃತ್ತಿಯನ್ನ ನಂಬಿರುವಂತಹ ಆ ಕುಲದವರು ಅವ್ರಿಗೆ ಅನುಕೂಲ ಆಗ್ಬೋದು. ಇದ್ರ ಜೊತೆಗೆ ಪವರ್ ಸಬ್ಸಿಡಿ ಏನು ತಾವು ಘೋಷಣೆ ಮಾಡಿದಿರ ಸರ್ಕಾರದಲ್ಲಿ, ದಯವಿಟ್ಟು ಅದನ್ನ ಅತಿ ಶೀಘ್ರವಾಗಿ ತಾವು ಮಾಡ್ಬೇಕು. ಯಾಕಂದ್ರೆ ಕಳೆದ ತಿಂಗಳು ಸಹ ಬಿಲ್ ಬಂದಿದೆ, ತಾವು ಅನೌನ್ಸ್ ಮಾಡಿದ್ರು ಸಹ ಬಿಲ್ ಬಂದಿದೆ. ಜೆ ಇ ಎ ಡಬ್ಲ್ಯೂ ಅವ್ರ ಹತ್ರ ಹೋದಾಗ ಕಟ್ಟದೇ ಇದ್ರೆ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಆ ಮಿಸ್ಕನ್